Basavangudi Bengaluru ಇನ ಹಳೆಯ ಏರಿಯಾಗಳಲ್ಲೊಂದು. ಇದು ಸಾಕಷ್ಟು ವಿಷಯಕ್ಕೆ ಎಲ್ಲರ ಗಮನ ಸೆಳೆಯುತ್ತೆ. ಗಮನ ಸೆಳೆಯೋ ವಿಷಯಕ್ಕೆ ಬಂದಾಗ ಬಸವನಗುಡಿ ಗಾಂಧಿ ಬಜಾರ್ನ ಈ ಸ್ಥಳ ಕೂಡ ಒಂದು. ವೀಕೆಂಡಲ್ಲಿ ಒನ್ ಅವರ್ ವೇಟ್ ಮಾಡಿ ದೋಸೆ ತಿನ್ಕೊಂಡು ಬರೋ ಈ ಸ್ಥಳ ಇವತ್ತಿನ ವಿಡಿಯೋ ಸ್ಪೆಷಲ್ಲು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಬೆಂಗಳೂರಿನ ಹಳೆ ಏರಿಯಾಗಳಲ್ಲಿ ಒಂದು ಬಸವನಗುಡಿ. ಬಸವನಗುಡಿಲಿ ಒಂದು ಹಳೆಯದಾದ ಎಂಬತ್ತು ವರ್ಷ ಹಿಂದಿನ ಒಂದು ಹೋಟೆಲ್ ಇದೆ. ಅದು ಇನ್ಯಾವುದೋ ಅಲ್ಲ, ವಿದ್ಯಾರ್ಥಿ ಭವನ. ವಿದ್ಯಾರ್ಥಿ ಭವನಕ್ಕೆ ದೋಸೆ ತಿನ್ನೋಕೆ ಇವತ್ತು ನಾನು ಬಂದಿದ್ದೀನಿ. ಇಲ್ಲಿನ ಟೇಸ್ಟ್ ಹೇಗಿದೆ, ಹಾಗೆ ಈ ಹೋಟೆಲ್ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಸದಾ ಜನರಿಂದ ತುಂಬಿರೋ ಇಲ್ಲಿ ವಿಶೇಷ ಆದ್ರೂ ಏನಿದೆ ಅನ್ನೋದನ್ನ ನೋಡೋಣ. ಬೇರೆ ಬೇರೆ ಊರುಗಳಿಂದ ವಿದ್ಯೆ ಕಲಿಯೋದಕ್ಕೋಸ್ಕರ Bengaluru ಬಂದು ನೆಲೆಸಿರೋ ವಿದ್ಯಾರ್ಥಿಗಳಿಗೋಸ್ಕರನೇ ತೆರೆದಿರೋ ಈ ಹೋಟೆಲ್ಗೆ ವಿದ್ಯಾರ್ಥಿ ಭವನ ಅಂತ ಹೆಸರಿಟ್ಟಿರೋದೇ ಮೊದಲನೇ ವಿಶೇಷ. ಒಂದೇ ಬಾರಿ ಇಷ್ಟೊಂದು ದೋಸೆ ಕೈಯಲ್ಲಿ ಹಿಡ್ಕೊಂಡು ಬರ್ತಾ ಇರೋದನ್ನ ಯಾವ್ದಾದ್ರೂ ಹೋಟೆಲಲ್ಲಿ ನೀವು ಕಂಡಿದ್ದೀರಾ? ನಾನ್ ಗಮನಿಸಿರೋ ಪ್ರಕಾರ ಇದರಲ್ಲಿ ಹದಿನಾರು ದೋಸೆಗಳಿವೆ. ಇದು ಕೂಡ ಒಂದು ವಿಶೇಷನೇ. ಟ್ರೆಡಿಷ್ನಲ್ ಲುಂಗಿ ಹಾಗೆ ಶರ್ಟಲ್ಲಿ ನಗ್ ನಗ್ತಾ ಬಂದು ಸರ್ವ್ ಮಾಡೋದಿದೆಯಲ್ಲ, ಇದು ಇನ್ನೊಂದು ವಿಶೇಷತೆ.
ಕೆಂಪಾದ ಗರ್ಗರಿ ಮಸಾಲೆ ದೋಸೆ, ಹಾಗೆ ಅದ್ರ ಜೊತೆ ಇವರು ಚಟ್ನಿಯನ್ನು ಬಡಿಸೋ ರೀತಿ ತುಂಬಾ ವಿಶೇಷವಾಗಿತ್ತು. ದೋಸೆ ಮಧ್ಯದಲ್ಲಿ ಆಲೂಗಡ್ಡೆ ಪಲ್ಯ, ಹಾಗೆ ಸ್ವಲ್ಪ ಬೆಣ್ಣೆ. ದೋಸೆ ಮುರಿದ್ ಬಾಯಲ್ಲಿ ಹಾಕೊಂಡಾಗ ನನ್ಗನ್ಸಿದ್ದು ಒನ್ ಅವರ್ ಜನ ಕಾದು ದೋಸೆ ತಿನ್ನೋದ್ರಲ್ಲಿ ಅರ್ಥ ಇದೆ ಅಂತ. ದೋಸೆ ತಿಂತ ನನ್ನ ಟೇಬಲ್ ಎದುರುಗಡೆ ಕುಳಿತುಕೊಂಡಿರೋ ಮಹನೀಯರನ್ನ ನಾನು ಮಾತಾಡ್ಸಿದಾಗ ಈ ರೀತಿಯಾಗಿ ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಂಡಿದ್ದಾರೆ.
Hi sir, ಹೇಗಿದ್ದೀರಾ?
hi, ಫೈನ್.
ನೀವು ಎಷ್ಟು ವರ್ಷದಿಂದ ಈ ಹೋಟೆಲಿಗೆ ಬರ್ತಾ ಇದ್ದೀರಾ?
ಸುಮಾರು ಐವತ್ತು ವರ್ಷ ದಾಟಿದ್ದೀವಿ.
ಓ, ಅಷ್ಟೊಂದಾ?
ಹೌದು, ನಾನು ಚಿಕ್ಕ ವಯಸ್ಸಲ್ಲಿ ನಮ್ಮ ತಂದೆಯವ್ರ ಜೊತೆ ಬರ್ತಾ ಇದ್ದೆ ಇಲ್ಲಿಗೆ.
ಓಕೆ. ಹಾ.
ಆಮೇಲೆ ನನ್ನ ಬಾಲ್ಯ ಇದರಲ್ಲಿ ಬಂದು ನಾವು ಯಾವಾಗಲೂ ಇಲ್ಲಿ ದೋಸೆ ತಿನ್ಕೊಂಡು ಹೋಗ್ತಾ ಇದ್ವಿ.
ಓ
ಆಮೇಲೆ ನಾವು ಸ್ಕೂಲಿಗೆ ಸೇರಿದ ಮೇಲೆ ಹತ್ತಿರದಲ್ಲಿ ಇತ್ತು ಇಲ್ಲೇ. ಸ್ಕೂಲ್ ಬರಬೇಕಾದ್ರೆ ನಾವು ದೋಸೆ ತಿಂದು ಜ್ಞಾಪಕ ಇವತ್ತಿಗೂ. ಹತ್ತು ಪೈಸೆಯಿಂದ ಹದಿನೈದು ಪೈಸೆ ಇತ್ತು ಒಂದು ದೋಸೆ,
ಓ, ಅಷ್ಟು ಕಡಿಮೆ ಬೆಲೆ ಇತ್ತಾ?
ಅಷ್ಟು ಕಡಿಮೆ ಬೆಲೆ.
ಆವಾಗಿಂದ ನೀವು ಇಲ್ಲಿ ಬರ್ತಾ ಇದ್ದೀರಾ?
ಅವಾಗಿಂದ ಈಗ ಬರ್ತಾ ಇದ್ವಿ.
ಹಾ, ಅಷ್ಟು ಇಷ್ಟಪಡ್ತೀರಾ ಹಾಗಾದ್ರೆ ಈ ಪ್ಲೇಸ್ ಅನ್ನ?
ಇವತ್ತಿಗೂ ಇಷ್ಟಪಡ್ತೀವಿ, ಯಾಕಂದ್ರೆ ಆ ಮೆಮೊರೀಸು. ದೋಸೆ, Vidyarthi Bhavan ದೋಸೆ ಅಂದರೆ ಇವತ್ತು ಇಡೀ ಪ್ರಪಂಚದ ಬೆಸ್ಟ್ ದೋಸೆ ಅಂತ ಹೇಳ್ಬೋದು. ರೆಸಿಪಿ ಕೆಂಪಕ್ಕಿಲಿ ಮಾಡ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಮುಂಚೆ ಸೌದೆ ಒಲೆಯಲ್ಲಿ ಮಾಡ್ತಾ ಇದ್ರು, ಎಲ್ಲ ಗ್ಯಾಸ್ನಲ್ಲಿ ಮಾಡ್ತಾ ಇದ್ದಾರೆ ಈಗ. ಬಟ್ ಅವಾಗ ಇನ್ನೂ ತುಂಬ ಚೆನ್ನಾಗಿತ್ತು. ಬೆಣ್ಣೆ ಎಲ್ಲ ತುಂಬ ಚೆನ್ನಾಗಿ ಕೊಡೋರು ಅವಾಗ. ಬಟ್ ಆದ್ರೂ ಇವತ್ತಿಗೂ ಆ ಲೈಕಿಂಗ್ ಹೋಗೋಕ್ಕಿಲ್ಲ. ನಾವು ಎಷ್ಟೇ ದೂರ ಇದ್ರೂ ಇಲ್ಲಿ ಬಂದು ನಮ್ದು ಯಾವುದೇ ಸ್ನೇಹಿತರು ಬಂದ್ರೂ ಇಲ್ಲಿ ಇಲ್ಲಿ ಕರ್ತೀವಿ.
ಓ, ನೀವು ಸರ್ ಯಾವ ಏರಿಯಾದಿಂದ ಬಂದಿದ್ದೀರಾ?
ನಾನು ಜಯನಗರದಲ್ಲಿರೋದು. ಅವ್ರ ಕೆಲಸದ ಬಗ್ಗೆ ಓಡಾಡ್ತಾ ಇರ್ತೀವಿ. ಯಾವಾಗ ಯಾವಾಗ ಈ ಈ ದಾರಿಲಿ ಬರ್ತಾ ಇರ್ತೀವಿ, ಓ Vidyarthi Bhavan ಇದೆ ಅಂತ ಹೇಳ್ತೀವಿ, ನಿಲ್ಲಿಸ್ತೀವಿ ಇರ್ಬೋದು. ಆ ಚಿಕ್ಕ ವಯಸ್ಸಲ್ಲಿ ನಾವು ಎಂಜಾಯ್ ಮಾಡೋದನ್ನ ಇವತ್ತು ಆ ಟೇಸ್ಟ್ ನಾವು ಮರೆಯೋಕ್ಕಾಗಲ್ಲ. ಯಾವಾಗ ತಗೊಂಡು ಹೋಗ್ತಾ ಇರ್ತೀವಿ.
ಹೌದು, ನಮ್ಗೆ ಅಂದ್ರೆ ಕೆಲವು ಪ್ಲೇಸ್ಗಳು ತುಂಬಾ ಹತ್ರ ಆಗ್ಬಿಡತ್ತೆ, ಅಲ್ಲಿಗೆ ನಾವು ಪದೇ ಪದೇ ಹೋಗ್ಬೇಕು ಅನ್ಸತ್ತೆ. ಅದು ಏನೋ ಒಂಥರ ಆ ಒಂದು ಕನೆಕ್ಟಿವಿಟಿ ಕೊಡತ್ತೆ ಅದು ನಮ್ಮ ಹಾರ್ಟಿಗೆ. ಅದೇ ತರ ಪ್ಲೇಸ್ ಅಂತ ಇದು ಹೇಳ್ಬೋದು ಹಾಗಾದ್ರೆ.
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಇವತ್ತು ನಾವು ಐವತ್ತು ವರ್ಷದಿಂದ ಈ ಹೋಟ್ಲು ತುಂಬ ಕಡಿಮೆ ಚೇಂಜ್ ನೋಡಿದ್ದೀವಿ. ಎಲ್ಲರೂ ಅದೇ ಥರ ಇದ್ದಾರೆ, ಅದೇ ಥರ ದೋಸೆ ಕೊಡ್ತಾರೆ, ಅದೇ ಥರ ಬೆಳೀತಾರೆ. ಕೆಲವರು ಸಪ್ಲೈಯರ್ಗಳು ಇನ್ನೂ ನನ್ಗೆ ಜ್ಞಾಪಕ ಇದ್ದಾರೆ ಚಿಕ್ಕ ವಯಸ್ಸಿಂದ ಇವತ್ತೊಂದು ದೊಡ್ಡವರು ಇರೋ.
ಓ, ಸಪ್ಲೈಯರ್ ಕೂಡ ಅಷ್ಟು ವರ್ಷದಿಂದ ಇದ್ದಾರೆ ಹಾಗಾದ್ರೆ.
ಓ, ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ.
ನೈಸ್ ಅಲ್ಲ?
ಹೌದು,
Thank you sir.
thank you.
ಹಾಗೆ ವಿಶೇಷವಾಗಿ ಗೋಡೆಗಳ ಮೇಲೆಲ್ಲ ಕನ್ನಡದ ಸೆಲೆಬ್ರಿಟಿಗಳ ಫೋಟೋಗಳನ್ನ ನೀವಿಲ್ಲಿ ನೋಡ್ಬೋದು.
ಹಾಗೆ ಇದರ ಪಕ್ಕದಲ್ಲೇ ಪಾರ್ಸಲ್ ಕೌಂಟರ್ ಇದೆ. ನೀವೇನಾದ್ರೂ ಪಾರ್ಸಲ್ ಬೇಕು ಅಂದ್ರೆ ಇಲ್ಲಿ ಹೋಗಿ ನಾವು ತಗೊಳ್ಬಹುದು. ಪಾರ್ಸಲ್ ಕೌಂಟರ್ನ ಇತ್ತೀಚಿನ ವರ್ಷಗಳಲ್ಲಿ ಶುರು ಮಾಡಿರುವಂತದ್ದು. ಈ ಪೇಂಟಿಂಗ್ ಅನ್ನ ಗಮನಿಸಿದಾಗ ವಿದ್ಯಾರ್ಥಿ ಭವನದ ವಿಶೇಷತೆಯನ್ನ ಗಮನಿಸಬಹುದು. ಹಾಗೆ ವಿದ್ಯಾರ್ಥಿ ಭವನದ ಓನರ್ ಆದಂತಹ ಶ್ರೀ ರಾಮಕೃಷ್ಣ ಅಡಿಗ ಅವರನ್ನ ನಾವು ಮಾತಾಡ್ಸೋಣ ಬನ್ನಿ.
ನಿಮ್ಮ ಹೋಟೆಲು ವಿದ್ಯಾರ್ಥಿ ಭವನ ಅಂದ್ರೆ ಇಡೀ ಬೆಂಗಳೂರಿಗಲ್ಲ, ಇಡೀ ಪ್ರಪಂಚಕ್ಕೆ ಗೊತ್ತು ಅಂತ ಹೇಳ್ಬೋದು.
ಹಾಂ,
ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಎಷ್ಟು ವರ್ಷ ಆಯ್ತು ಶುರುವಾಗಿ?
ಕೇಳಬೇಕು, ನಾವೆಲ್ಲ
ಹೌದು, ಖಂಡಿತ ಪಬ್ಲಿಕ್ ಅಂತೂ ತುಂಬಾ ಇಷ್ಟ ಪಡ್ತಾರೆ. ನೀವು ಯಾವಾಗಿಂದ ಈ ಹೋಟೆಲ್ ಶುರು ಮಾಡಿದ್ದೀರಾ?
ನೈನ್ಟೀನ್ ಸೆವೆಂಟಿ ಸೆವೆಂಟಿಂದ ನಡೆಸ್ತಾ ಇದ್ದೇನೆ.
ಹಾ, ಓಕೆ.
ಇನ್ನೊಬ್ಬರು ನಲವತ್ತ್ಮೂರರಿಂದ ನಡೆಸಿದ್ದಾರೆ.
ಸ್ವಾತಂತ್ರ್ಯ ಬರೋದ್ಕಿಂತ ಮುಂಚೆನೆ ನಡ್ಸ್ ನಡ್ಸ್ತಾ ಇದ್ದೀರಾ ಹಾಗಾದ್ರೆ.
ಮುಂಚೆ ಓಪನ್ ಆಗಿದೆ ನಲವತ್ತು
ಫಸ್ಟ್ ಬಂದಾಗ ಇಲ್ಲಿ ಯಾವ ರೀತಿ ಇತ್ತಂತೆ?
ಇಲ್ಲಿ ಇಷ್ಟು ಕ್ರೌಡ್ ಇರಲಿಲ್ಲ.
ಹಾ
ಜನ ಎಲ್ಲ ಹೋಟ್ಲಿಗೆ ಬರೋರು ಕಮ್ಮಿ ಇದ್ದರು.
ಹ್ಮ್
ಇವಾಗೆಲ್ಲ ಎಪ್ಪತ್ತರಲ್ಲಿ ಸ್ವಲ್ಪ ಜನ ಓಡಾಡ್ತಾರೆ.
ಹಾ
ನಾನು ಬಂದಾಗ ಲೇಡೀಸ್ ಹೋಟ್ಲಲ್ಲೇ ಬರೋದೇ ಇರಲಿಲ್ಲ.
ಹಾ
ಅಂದರೆ ಅದನ್ನು ನೋಡಿದ್ರೆ ಹೋಟ್ಲಲ್ಲಿ ಆ ಭಾವನೆ ಇತ್ತು.
ಏನ್ ತಿಳ್ಕೊತಾರೆ ಅಂತಾನ. ಹಾ, ಹಾಗೆ ಆ ಕಾಲ ಹಾಗಿತ್ತು.
ಸ್ಟೂಡೆಂಟ್ಸ್ ಬರ್ತಾಯಿದ್ರು ಅಷ್ಟೇ.
ಹಾ,
ಎಪ್ಪತ್ತರ ಬಂದರೆ ಎಲ್ಲರೂ ಈಗ ರೆಗ್ಯುಲರ್ ಬರ್ಲಿಕ್ಕೆ ಶುರು ಮಾಡಿದ್ದಾರೆ. ಅವಾಗ ಮಡಿ ಅಂದರೆ ಅಷ್ಟು ಮಡಿ ಇಲ್ಲ. ಈ ಯಾರೋ ಬ್ರಾಹ್ಮಣರು ಯಾರೋ ಬಂದರೆ ಹಿಂದ್ಗಡೆ ಹೋಗಿ ಕೂತ್ಕೊಂಡು ತಿನ್ಕೊಂಡು ಹೋಗುವರು. ಅಂದರೆ ಮನೆ ಹೋಗಿ ಹೇಳ್ತಾರೆ ಯಾರು ನೋಡಿದವರು, ಏ ಹೋಟ್ಲು ತಿಂತಾ ಇದ್ದಾರೆ, ಆ ಭಾವನೆ ಇತ್ತು.
ಆ ಭಾವನೆ ಇತ್ತು ನೀವು ಶುರು ಮಾಡಿದಾಗ.
ಇವಾಗ ಇವಾಗ ಏನಾದರೂ ಹೋಟ್ಲು ಬಿಟ್ಟರೆ ಬೇರೆ ಇಲ್ಲ ಈಗ.
ಅದೇ ಅದೇ, ಹೌದು.
ಈಗ ಮನೇಲಿ ಮಾಡುವವರು ಯಾರು ಇಲ್ಲ ಈಗ.
ನೀವು ಸರ್ ಯಾವ ತಲೆಮಾರಿನವರು ಹಾಗಾದ್ರೆ?
ನಾನು ಸೆಕೆಂಡ್ ಇಯರ್
ಸೆಕೆಂಡ್ ತಲೆ. ಮೂಲ ಯಾವ ಊರಿಂದ ಬಂದ್ ಶುರು ಮಾಡಿದ್ದು?
ಕುಂದಾಪುರ ಕುಂದಾಪುರ ಶಂಕರನಾರಾಯಣ ಅಂತ ಹೋಗ್ಬೇಕು
ಓಕೆ, ಕುಂದಾಪುರ ಶಂಕರನಾರಾಯಣ ಎಂಬ ಹಳ್ಳಿನ ಅದು, ಹಳ್ಳಿಯಿಂದ ಬಂದು ಶುರು ಮಾಡಿದ್ದೀರಾ?
ಬಂದವರು. ನಾನು ಅರವತ್ತ ಎರಡರಲ್ಲಿ ಬೆಂಗಳೂರಿಗೆ ಬಂದವನು. ಅರವತ್ತೆರಡರಿಂದ ಬಂದು ಅಲ್ಲಿ ಇಲ್ಲಿ ಎಲ್ಲ ಹೋಟ್ಲು ಎಲ್ಲ ಕೆಲಸ ಮಾಡಿ ಅನುಭವ ತಗೊಂಡು ಈ ಹೋಟ್ಲನ್ನು ಎಪ್ಪತ್ತರಲ್ಲಿ ತಗೊಂಡಿದ್ದೆ.
ಓಕೆ, ಹೌದಾ?
ಎಪ್ಪತ್ತರಿಂದ ನಡ್ಸ್ಕೊಂಡು ಬರ್ತಾ ಇದ್ದೀನಿ,
ಎಪ್ಪತ್ತರಿಂದ ಹೋಟೆಲ್ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ?
ನಡ್ಸ್ಕೊಂಡು ಬರ್ತಾ ಇದ್ದೀನಿ.
Wow, very good. ಅದು ಸುಲಭದ ಮಾತಲ್ಲ, ಪ್ರತಿದಿನಾನೂ ಕೊಡ್ಬೇಕಾಗತ್ತೆ ಗ್ರಾಹಕರಿಗೆ.
ಮಾಡಬೇಕು, ಅದು ಇಟ್ಕೊಳ್ಬೇಕಲ್ಲ, ಗ್ರಾಹಕರು ಮೆಚ್ಚಬೇಕಾದ್ರೆ ನಾವು ಸ್ಟ್ಯಾಂಡರ್ಡ್ ಇಟ್ಕೊಳ್ಬೇಕು.
ನಿಜ ನಿಜ.
ಅಷ್ಟು ಭಾಳ ಕಷ್ಟ ಇದೆ, ಆದರೂ ನಾವು ದೇವರು ಮಾಡ್ತಾರೆ.
ಹ್ಮ್ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ. ಮತ್ತೆ ಎಲ್ಲಾ ಸೆಲೆಬ್ರಿಟೀಸ್ ಕೂಡ ಫೋಟೋನ ಹಾಕಿದೀರಾ, ಅವರೆಲ್ಲಾ ಇಲ್ಲಿ ಬರ್ತಾ ಇದ್ರಾ?
ಎಲ್ಲ ಬರೋರು, ಎಲ್ಲ ಬಂದವರು.
ಇದೇ ರೀತಿ ಮುಂದುವರಿಲಿ, ನೂರು ವರ್ಷ ಆಗ್ಲಿ ನಿಮ್ ಹೋಟೆಲಿಗೆ.
ಆಯ್ತು
Thank you sir, dosa ತುಂಬಾ ಚೆನ್ನಾಗಿತ್ತು.
ಆಯ್ತು, ನಿಮ್ಮ ಹರಸಿದ್ರೆ ನಮಗೆ.
Thank you.
ವಿದ್ಯಾರ್ಥಿ ಭವನದ ಓನರ್ ಆದಂತಹ ಇವರು ಹಿಂದೆ ಬೇರೆ ಬೇರೆ ಹೋಟೆಲ್ನಲ್ಲಿ ಕೆಲಸ ಮಾಡಿ ಅದರ ಅನುಭವವನ್ನ ಪಡೆದುಕೊಂಡು ತಾವು ಸ್ವಂತವಾಗಿ ಇದನ್ನ ಶುರು ಮಾಡಿದ್ರಂತೆ. ಹಿಂದೆ ಈಗಿನ ತರ ಕ್ರೌಡ್ ಇರ್ಲಿಲ್ಲ, ಜನ ಅಷ್ಟಾಗಿ ಹೋಟೆಲ್ಗಳಿಗೆ ಬರ್ತಿರ್ಲಿಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ಇವರ ಸರಳ ವ್ಯಕ್ತಿತ್ವವನ್ನ ನೋಡಿದ್ರೆ ಎಂಥವರು ಕೂಡ ತಲೆ ಬಾಗ್ಲೇಬೇಕು ಅಂತ ಅನ್ಸತ್ತೆ.
ಎಂಬತ್ತು ವರ್ಷ ಈ ಹೋಟೆಲನ್ನು ನಡ್ಸ್ಕೊಂಡು ಬರೋದಕ್ಕೆ ಇಲ್ಲಿ ರುಚಿಯ ಜೊತೆಗೆ ಇವರ ಸರಳ ವ್ಯಕ್ತಿತ್ವ, ಇವರು ಇವರ ಕೆಲಸಗಾರರನ್ನ ನಡ್ಸ್ಕೊಂಡಿರೋ ಒಂದು ವಿಶ್ವಾಸ, ನಂಬಿಕೆ ಎಲ್ಲ ಕೂಡ ಕಾರಣ ಆಗಿದೆ. ಇದೇ ರೀತಿ ನೂರು ವರ್ಷ ಮುಂದುವರಿಲಿ ಅಂತ ಹಾರೈಸೋಣ.